ಇದು ರಾಯಚೂರಿನ ದೇವದುರ್ಗದಲ್ಲಿ ವೃದ್ಧಾಪ್ಯವನ್ನ ಪಡಿತಾ ಇರುವಂತವ್ರು ಹೇಳ್ತಾ ಇರುವಂತಹ ಮಾತುಗಳು. ಅವ್ರು ಯಾರಿಗೂ ಕೂಡ 60 ವರ್ಷ ದಾಟಿಲ್ಲ, ಅವ್ರು ಯಾರು ಕೂಡ ಈ ಒಂದು ವೃದ್ಧಾಪ್ಯ ವೇತನವನ್ನ ಪಡೆಯೋದಕ್ಕೆ ಅರ್ಹರಲ್ಲ. ಹಾಗಿದ್ರು ಕೂಡ ಇದನ್ನ ಪಡ್ಕೊಳ್ತಾ ಇದ್ದಾರೆ. ಏನೇನ್ ವ್ಯವಸ್ಥೆ ಮಾಡಬೇಕು, ಯಾವ ರೀತಿಯಾಗಿ ವ್ಯವಸ್ಥೆಗಳಾಗುತ್ತೆ ಅನ್ನುವಂಥ ವಿಚಾರಗಳನ್ನು ಕೂಡ ಹೇಳ್ತಾ ಇದ್ದಾರೆ. 6,000 7,000 ರೂಪಾಯಿ ಕೊಟ್ಟರಾಯ್ತು, ಅದಾದ ನಂತರ ತಿಂಗಳು ತಿಂಗಳು ಸಿಗತ್ತೆ ಅಂತ ಅವರು ಹೇಳ್ತಾ ಇರೋದು. ರಾಯಚೂರಿನ ದೇವದುರ್ಗದಲ್ಲಿ ಈ ರೀತಿಯಾಗಿ ಗೋಲ್ಮಾಲ್ ನಡೀತಾ ಇದೆ.
ವಯಸ್ಸಾದವರಿಗೆ ಸಹಾಯವಾಗಲಿ ಅಂತ ಸರ್ಕಾರ ವೃದ್ಧಾಪ್ಯ ವೇತನವನ್ನು ಪ್ರತಿ ತಿಂಗಳು 1200 ನೀಡ್ತಾರೆ. ಆದರೆ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ತಮ್ಮ ಒಂದು ಹಣ ಮಾಡುವ ದಂಧೆಯನ್ನು ಮಾಡಿಕೊಂಡಿದ್ದಾರೆ. ವಯಸ್ಸಿಲ್ಲದಿದ್ರೂ ಕೂಡ ಅಂಥವರಿಗೆ ಹಣವನ್ನು ನೀಡುವಂಥದ್ದು ನಡೀತಾ ಇದೆ. ನಾವಿವತ್ತು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಅರಸಣಗಿ ಅನ್ನುವಂಥ ಗ್ರಾಮದ ಬಳಿ ಇದ್ದೇವೆ. ಈ ಒಂದು ಗ್ರಾಮದಲ್ಲಿ ಕೂಡ ಸುಮಾರು 15ರಿಂದ 20 ಜನರಿಗೆ ಅರ್ಹತೆ ಇಲ್ಲದೆ ಇದ್ರೂ ಕೂಡ ಅವರಿಗೆ ಪ್ರತಿ ತಿಂಗಳು 1200 ರೂಪಾಯಿ ಅಂತೆ ಜಮಾ ಆಗ್ತಾ ಇದೆ. ವಯಸ್ಸು 60 ದಾಟಿರಬೇಕು, ಪ್ರಮುಖವಾದಂಥ 5 ದಾಖಲೆಗಳಿರಬೇಕು, ಆಧಾರ್ ಕಾರ್ಡ್ ಇರಬೇಕು, ಮತ್ತು ಅವರು ಈ ಗ್ರಾಮದ ವಾಸಿಯಾಗಿದ್ದಾರೆ ಅನ್ನೋಕ್ಕೆ ಗ್ರಾಮದ ವಾಸಸ್ಥಳ ಇರಬೇಕು, ಅವರಿಗೆ 60 ವಯಸ್ಸಾಗಿದೆ ಅಂತೇಳಿ ಇರ್ತಕ್ಕಂಥ ದಾಖಲೆ ಇರಬೇಕು, ಅದಾದ ನಂತರ ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು. ಹೀಗೆ 5 ದಾಖಲೆಗಳಿದ್ದಾಗ ಆ ದಾಖಲೆಗಳನ್ನು ಇಟ್ಕೊಂಡು ಸಂಬಂಧಪಟ್ಟಂಥ VA, RI ಮತ್ತು ಗ್ರೇಡ್ 2 ತಹಸೀಲ್ದಾರ್ ಸ್ಥಳ ಪರಿಶೀಲನೆ ಮಾಡಬೇಕು. ಆ ಬಳಿಕ ವೃದ್ಧಾಪ್ಯ ವೇತನವನ್ನು ಮಂಜೂರು ಮಾಡಬೇಕು. ಆದರೆ ದೇವದುರ್ಗ ತಾಲೂಕಿನಲ್ಲಿ ಅದು ಯಾವುದೂ ಕೂಡ ಮಾಡದೇನೆ ನೇರವಾಗಿ ಅವರವರ ಖಾತೆಗಳಿಗೆ, ಅಂತಂದರೆ ಫಲಾನುಭವಿ ಅಲ್ಲದವರ ಖಾತೆಗೆ ಹಣವನ್ನು ಜಮಾ ಮಾಡುವಂಥ ಬಹುದೊಡ್ಡ ದಂಧೆ ಒಂದು ಈಗಾಗಲೇ ಬಯಲಾಗಿದೆ. ಈ ಒಂದು ದೇವದುರ್ಗ ತಾಲೂಕಿನಲ್ಲಿ 30 ವರ್ಷ, 25 ವರ್ಷ ಅಥವಾ 35 ವರ್ಷ, 40 ವರ್ಷ, ಹೀಗೆ 60 ವರ್ಷದ ಒಳಗಿರುವಂಥವರಿಗೆ ಹಣ ಪ್ರತಿ ತಿಂಗಳು ಕೂಡ 1200 ರೂಪಾಯಿ ಜಮಾ ಆಗ್ತಾ ಇದೆ. ಕೇವಲ ಇದು ಎಲ್ಲೋ 100, 100, 200 ಜನರಿಗಲ್ಲ, ಇಡೀ ತಾಲೂಕಿನ ತುಂಬ 10,000ಕ್ಕೂ ಅಧಿಕ ಜನರಿಗೆ ಈ ರೀತಿಯಾಗಿ ಪ್ರತಿ ತಿಂಗಳು ಸುಮಾರು 1 ಕೋಟಿಗೂ ಅಧಿಕ ಹಣವು ಕೂಡ ಅರ್ಹತೆ ಇಲ್ಲದವರ ಖಾತೆಗೆ ಜಮಾ ಆಗ್ತಾ ಇದೆ. ಈ ಕುರಿತಂತೆ ರಾಯಚೂರು AC ಆದಂಥ ಗಜಾನನ ಬಾಳೆ ನೇತೃತ್ವದಲ್ಲಿ ಬಹುದೊಡ್ಡ ತನಿಖೆ ನಡೆದು ಇಡೀ ಯಾವ್ಯಾವ ಗ್ರಾಮದಲ್ಲಿ ಎಷ್ಟು ಜನ ಅರ್ಹತೆ ಇಲ್ಲದವರು ಈ ಒಂದು ವೃದ್ಧಾಪ್ಯ ವೇತನವನ್ನು ಪಡಿತಾ ಇದ್ದಾರೆ ಅನ್ನುವಂಥ ದಾಖಲೆ ಈಗ ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ಬಹಿರಂಗಗೊಂಡಿದೆ. ಆ ದಾಖಲೆಗಳನ್ನು ಇಟ್ಕೊಂಡು Asianet Suvarna News ಕೂಡ ಇವತ್ತು ಅರಸಣಿಗೆ ಗ್ರಾಮಕ್ಕೆ ಬಂದು ರಿಯಾಲಿಟಿ ಚೆಕ್ ಮಾಡಿದಾಗ ಇಲ್ಲೂ ಕೂಡ 25 ವರ್ಷ, 30 ವರ್ಷ, 35 ವರ್ಷ, 40 ವರ್ಷ, 50 ವರ್ಷದ ಒಳಗಿರುವವರಿಗೆ ಪ್ರತಿ ತಿಂಗಳು ಕೂಡ ವೃದ್ಧಾಪ್ಯ ವೇತನ ಜಮಾ ಆಗ್ತಾ ಇದೆ. ಇಂಥದ್ದು ಬಹಿರಂಗವಾಗಿದೆ. ಈ ಕುರಿತಂತೆ ಜಿಲ್ಲಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಸಮಗ್ರವಾದಂಥ ತನಿಖೆಯನ್ನು ನಡೆಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.